ಭಾರತ ಪಾಕ್ ಯುದ್ಧದ ಈ ಪರಿಸ್ಥಿತಿಯಲ್ಲಿ ಸೋಲ್ಜರ್ಗಳ ಶೌರ್ಯವನ್ನು ನೆನಪಿಸುವ ಹಾಗೂ ಸೈನಿಕರ ಕುರಿತಾದ ಸಾಕಷ್ಟು ಸಿನಿಮಾಗಳು ಬಂದಿದೆ. ಅಲ್ಲದೆ ಕನ್ನಡದ ನಟರು ಸೋಲ್ಜರ್ ಪಾತ್ರದ ಮೂಲಕ ಬಿಗ್ ಸ್ಕ್ರೀನ್ ಮೇಲೆ ಸೋಲ್ಜರ್ ಜೀವನದ ವೀರಗಾಥೆಯನ್ನು ತಮ್ಮ ಅಭಿನಯದಿಂದ ಕಟ್ಟಿಕೊಟ್ಟಿದ್ದಾರೆ. ಅಂತಹ ವೀರಯೋಧನ ಪಾತ್ರದ ಕನ್ನಡ ಸ್ಟಾರ್ಗಳ ಸಿನಿಮಾದ ಲಿಸ್ಟ್ ಇಲ್ಲಿದೆ. ಮುತ್ತಿನಹಾರ. ಮುತ್ತಿನಹಾರ ಸಿನಿಮಾದಲ್ಲಿ ವಿಷ್ಣುವರ್ಧನ್ ವೀರಯೋಧ ಅಪ್ಪಚ್ಚನಾಗಿ ಎಲ್ಲರ ಹೃದಯ ಗೆದ್ದಿದ್ದಾರೆ. ಸಾಮಾನ್ಯ ಜವಾನ್ ಮುಂದೆ ಮೇಜರ್ ಆಗುವ ಕತೆ ಚಿತ್ರದಲ್ಲಿದೆ. ಚಿತ್ರದ ಮಡಿಕೇರಿ ಸಿಪಾಯಿ ಹಾಡು ಹಿಂದಿಗೂ ಹಲವರ ಫೇವರೇಟ್. ಚಿತ್ರ ಆ ಕಾಲದಲ್ಲಿ ಬಹಳಷ್ಟು ಸದ್ದು ಮಾಡಿತ್ತು. ಹೆಬ್ಬುಲಿ. ಹೆಬ್ಬುಲಿ ಚಿತ್ರದಲ್ಲಿ ಕಿಚ್ಚ ಸುದೀಪ್ ವೀರಯೋಧನಾಗಿ ನಟಿಸಿದ್ದು, ಇಲ್ಲಿ ಪ್ಯಾರಾ ಸ್ಪೆಷಲ್ ಫೋರ್ಸ್ನ ಕ್ಯಾಪ್ಟನ್ ರಾಮ್ ಅನ್ನು ರೋಲ್ ಮಾಡಿದ್ದಾರೆ. ಲಾಂಗ್ ಹೇರ್ ಬಿಟ್ಟು ಸ್ಟೈಲಿಶ್ ಆಗಿ ಈ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಒಂದು ಲುಕ್ ಅಷ್ಟೇ ವೈರಲ್ ಕೂಡ ಆಗಿತ್ತು. ಫ್ಯಾನ್ಸ್ ಕೂಡ ಅದನ್ನು ಫಾಲೋ ಮಾಡಿದ್ದರು. ಸೈನಿಕ. ಸೈನಿಕ ಚಿತ್ರದಲ್ಲಿ ಸಿಪಿ ಯೋಗೇಶ್ವರ್ ಸೈನಿಕನ ಪಾತ್ರದಲ್ಲಿ ಮಿಂಚಿದ್ದು, ಚಿತ್ರ ಬಿಡುಗಡೆಯ ಸಮಯದಲ್ಲಿ ಸಾಕಷ್ಟು ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಅದ್ಭುತ ಕಥೆಯೊಂದಿಗೆ ಸೈನಿಕನ ಜೀವನವನ್ನು ತೆರೆ ಮೇಲೆ ತೋರಿಸಲಾಗಿತ್ತು. ಸಿಪಾಯಿ ರಾಮು. ಡಾಕ್ಟರ್ ರಾಜ್ಕುಮಾರ್ ಕೂಡ ಸಿಪಾಯಿ ರಾಮು ಚಿತ್ರದಲ್ಲಿ ವೀರಯೋಧನ ರೋಲ್ ಮಾಡಿದ್ದರು. ಆದರೆ ಈ ಚಿತ್ರದಲ್ಲಿ ಆ ಸಿಪಾಯಿ ಮುಂದೆ ಡಕಾಯಿತಾಗುವ ಕಥೆ ಇದೆ. ಆದರೆ ಸೋಲ್ಜರ್ ಚಿತ್ರ ಅಂತ ಬಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಿಪಾಯಿ ರಾಮು ಒಳ್ಳೆ ಚಿತ್ರ ಅಂತಾನೆ ಹೇಳ್ಬೋದು. ಮಾಸ್ ಲೀಡರ್. ಮಾಸ್ ಲೀಡರ್ ಚಿತ್ರದಲ್ಲಿ ಶಿವರಾಜ್ ಕುಮಾರ್ INA captain Shivraj ಎಂಬ ಪಾತ್ರ ಮಾಡಿದ್ದಾರೆ. ಚಿತ್ರದಲ್ಲಿ ಬಾಂಗ್ಲಾದೇಶದಿಂದ ಇಂಡಿಯಾಗೆ ನುಸುಳಿ ಹೇಗೆ ಬರ್ತಾರೆ, ಹಾಗೆ ಇಂಡಿಯಾಗೆ ಬರೋ ಇವರು ವೋಟಿಂಗ್ ಮಾಡೋ ಪರಿ ಏನು, ಇವರನ್ನು ತಡೆಯುವ ಕೆಲಸವನ್ನು INA captain Shivraj ಹೇಗೆ ಮಾಡ್ತಾನೆ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಜೇಮ್ಸ್. ಜೇಮ್ಸ್ ಚಿತ್ರದಲ್ಲಿ Puneeth Rajkumar Indian army major ಪಾತ್ರವನ್ನೇ ಮಾಡಿದ್ದು, ಈ ಮೂಲಕ ವೀರಯೋಧರು ಏನೆಲ್ಲ ಮಾಡ್ತಾರೆ, ಗನ್ ಹಿಡಿದು ಹೇಗೆಲ್ಲ ಹೋರಾಟ ಮಾಡ್ತಾರೆ ಅನ್ನೋದನ್ನು ತೋರಿಸಿದ್ದರು. ಇವೆಲ್ಲ ಚಿತ್ರಗಳು ಸೈನಿಕರ ಬದುಕು ಪರಾಕ್ರಮವನ್ನು ತೋರಿಸಿದ ಕನ್ನಡ ಚಿತ್ರಗಳು.